ಇಲ್ಲ, ಧ್ರುವ ಸರ್ ಅದಕ್ಕೇನೆ, ಯಾಕಂದ್ರೆ ಧ್ರುವ ಸರ್ ಸಿನಿಮಾ ನೋಡಿದ್ರು, ಸಿನಿಮಾ ನೋಡಿದನೇ ಅವರು ಪ್ರೆಸೆಂಟ್ ಮಾಡಕ್ಕೆ ಒಪ್ಕೊಂಡಿರೋದು. ಅಷ್ಟೇ ಅಲ್ಲ, ನಮ್ಮ KRG studio, thank you for Yogi sir, ಆಮೇಲೆ ಕಾರ್ತಿಕ್ ಗೌಡ ಸರ್. ಯಾಕಂದ್ರೆ ಅವ್ರು ಸುಮ್ಮನೆ ಸಿನಿಮಾ ಇದು ಮಾಡಲ್ಲ. ಸೊ ಇಂಥ ಅದ್ಭುತ ಅವರು ಸಿನಿಮಾ ಕಂಟೆಂಟ್ ನೋಡಿನೇ ಇದು ತುಂಬ ನಿಜವಾಗ್ಲೂ ವರ್ಕ್ ಆಗುತ್ತನ್ನೋ ಒಂದು ಕಾರಣದಿಂದಾಗಿ ಈ ಸಿನಿಮಾನ ಅವರು ತೊಗೊಂಡಿದ್ದು, ಡಿಸ್ಟ್ರಿಬ್ಯೂಷನ್ ಮಾಡಿದ್ದು. ಅಷ್ಟೆಲ್ಲ ರಮ್ಯ ಮೇಡಮ್ ಅವರು ತುಂಬ ಖುಷಿಯಾಗಿದ್ದಾರೆ, ಅವರು ಸಿನಿಮಾ ನೋಡಿದ್ದಾರೆ. ಸೊ ಅವರೂ ತುಂಬ ಅದ್ರ ಬಗ್ಗೆ ಎಲ್ಲ ಬರ್ಕೊಂಡಿದ್ದಾರೆ. ಸೊ ಸುಮ್ಮನೆ ಯಾರೂ ಬರಲ್ಲ. ಅಷ್ಟೇ ಅಲ್ಲದೆ ರಾಣಾ ದಗುಬಟಿ ಸರ್ ಈಗ ಒಂದು ಬೈಟ್ಸ್, ಒಂದು ತೆಲುಗುಗೆ ರೈಟ್ಸ್ ಬಗ್ಗೆ ಮಾತಾಡ್ತಾರೆ ಪಪ್ಪಿ ಸಿನಿಮಾ ಅಂತಂದ್ರೆ ಅವ್ರು ಸುಮ್ಮನೆ ಅಲ್ಲ. ಸೊ ಇಂಡಿಯಾದ ಬಿಗ್ಗೆಸ್ಟ್ ಆ್ಯಕ್ಟರ್ ಅವರು. ಅವರು ನಮ್ಮ ಪಪ್ಪಿ ಅಂತ ಒಂದು ಕನ್ನಡ ಸಿನಿಮಾ ತಗೊಂಡು ಅದ್ರ ಬಗ್ಗೆ ರೈಟ್ಸ್ ಬಗ್ಗೆ ಮಾತಾಡ್ತಾರೆ ಅಂತಂದ್ರೆ ಅದು ಒಂಥರ ತುಂಬ ಹೆಮ್ಮೆ ವಿಷಯ. ಅದಕ್ಕೆ ಈ ಥರ ಕಂಟೆಂಟ್ ಈಗ ನೀವೇನು ನೋಡಿದ್ರಲ್ಲ, ಈ ಕಂಟೆಂಟ್ ಇರೋದ್ರಿಂದನೇ ಇವರೆಲ್ಲ ಸಿನಿಮಾ ನೋಡಿರೋದು. ಸೊ ನಾನು ಅದಕ್ಕೆ ಆಡಿಯನ್ಸ್ಗೆ ಇದೇ ಮಾಡೋದು. ತುಂಬ ಚೆನ್ನಾಗಿದೆ ಸಿನಿಮಾ, ಎಮೋಷ್ನಲ್ ಟಚ್ ಆಗುತ್ತೆ. ನೀವು ರಿವ್ಯೂ ನೋಡಿ, ಟ್ರೈಲರ್ ನೋಡಿ, ಸಾಂಗ್ ನೋಡಿ, ಅದಾದಮೇಲೆ ಸಿನಿಮಾ ನೋಡಿ ಅಂತ ನಾನು ಕೇಳ್ಕೊತೀನಿ ಸರ್.
ಬಿಫೋರ್ ರಿಲೀಸು ನೀವು ಎಲ್ಲೆಲ್ಲಿ ಓಡಾಡಿದ್ರೆ ಎಷ್ಟು ಅವಾರ್ಡ್ 24 ಅಂತೆಲ್ಲ ಬಿಟ್ಟು ಇವತ್ತು ಆ್ಯಕ್ಚುಲಿ ಇವತ್ತು ನಿಮ್ಗೆ ಅವಾರ್ಡ್ ಕೊಡ್ತಾರೆ ಮಂದಿ.
ಅದೇ ನಾವು ಅದೇ ಫಿಲಿಂ ಫೆಸ್ಟಿವಲ್ ಬಗ್ಗೆ ನಾನು ಜಾಸ್ತಿ ತಲೆ ಕೆಡ್ಸ್ಕೊಂಡಿಲ್ಲ. ಅವತ್ತು ಒಂದಿನ ಮಕ್ಕಳ ಬಗ್ಗೆ ಆ ಥರ ಮಾಡಿದಾಗ ನನಗೆ ತುಂಬ ನೋವಾಯಿತು. ಸೊ ಅದಾದಮೇಲೆ ನಾನು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಯಾಕಂದ್ರೆ ಯಾರೋ ನಾಲ್ಕು ಜೂರಿಗಳಿಗೋಸ್ಕರ ಸಿನಿಮಾ ಮಾಡ್ಕೊಂತ ಕೂತ್ರೆ ನಾವು ಅಲ್ಲೇ ಇರ್ತೀವಿ. ಅದು ಬಿಟ್ಟು ಥಿಯೇಟ್ರಿಗೆ ಬರಬೇಕು. ಥಿಯೇಟ್ರಿಗೆ ಬಂದು ಸಿನಿಮಾ ಮಾಡಿದಾಗ ಈ ಥರ ಜನರ ರೆಸ್ಪಾನ್ಸ್ ನೋಡಿದ್ರೆ ಸೊ ಅದೇ ಒಂಥರ ಖುಷಿ ಆಗುತ್ತೆ ನೋಡಿ. ಎದ್ದು ನಿಂತು ಕ್ಲಾಪ್ಸ್ ಮಾಡ್ತಾರೆ, ಎಮೋಷನ್ ಆಗ್ತಿದ್ದಾರೆ. ಸೊ ಅದೆಲ್ಲ ನೀವು ನೋಡಿದರೆ ಎಲ್ಲ ಕ್ಯಾಪ್ ಇದು ಮಾಡಿದ್ರೆ.